ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿದೆ. ಕರ್ನಾಟಕ ಹೈಕೋರ್ಟ್ ನೀಡಿದ ಬೇಲ್ ತೀರ್ಪನ್ನು ರದ್ದುಪಡಿಸಿ ದರ್ಶನ್ ಮತ್ತು ಇತರ ಆರೋಪಿಗಳನ್ನು ಮತ್ತೆ ಜೈಲ್ಗೆ ಕಳಿಸಲಾಗಿದೆ. ಈ ತೀರ್ಪು ನೀಡಿದ ನ್ಯಾಯಮೂರ್ತಿಗಳು ಜಸ್ಟಿಸ್ ಜೆ ಬಿ ಪಾರ್ಡಿವಾಲಾ ಮತ್ತು ಜಸ್ಟಿಸ್ ಆರ್ ಮಹಾದೇವನ್ ಅವರು ಹೈಕೋರ್ಟ್ ತೀರ್ಪು ತಾತ್ಕಾಲಿಕ ಪರಿಹಾರವಲ್ಲ, ಅಂತಿಮ ತೀರ್ಪದಂತೆ ಕಾಣುತ್ತದೆ ಅಂತ ಗಂಭೀರವಾಗಿ ಒಂದು ಟೀಕೆಯನ್ನ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ದರ್ಶನ್, ಪವಿತ್ರ ಗೌಡ ಮತ್ತು ಇತರರು ಮೂವತ್ಮೂರು ವರ್ಷದ ರೇಣುಕಾಸ್ವಾಮಿಯನ್ನು ಆಟೋದಲ್ಲಿ ಕರೆದೊಯ್ದು ಅವರನ್ನು ಅಪಹರಿಸಿ ಹತ್ಯೆ ಮಾಡಿದ ಆರೋಪ ಎದುರಿಸುತ್ತಿದ್ದಾರೆ. ರೇಣುಕಾಸ್ವಾಮಿ ಅವರು ಪವಿತ್ರ ಗೌಡ ಅವರಿಗೆ ಅಶ್ಲೀಲ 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 ಏನು ಸಂದೇಶ ಕಳಿಸಿದ್ದಾರೆ. ಈ ಘಟನೆ ನಡೆದಿದೆ ಹಿನ್ನೆಲೆಯಲ್ಲಿ ಈ ತರ ಕೋರ್ಟ್ ಒಂದು ತೀರ್ಪು ಬಂದಿದೆ. ಜೂನ್ ಒಂಬತ್ತರಂದು ರೇಣುಕಾಸ್ವಾಮಿ ಅವರ ಶವವನ್ನು ಬೆಂಗಳೂರು ಫ್ಲೈಓವರ್ನಲ್ಲಿ ಬಳಿ ಕಂಡು ಬಂದಿತ್ತು. ಅವರನ್ನು ಮೂರು ದಿನಗಳ ಕಾಲ ಪೀಡಿಸಿ ನಂತರ ಶವವನ್ನು ನಾಳೆ ನಾಲೆಗೆ ಎಸೆದಿದ್ದಾರೆ ಎಂಬ ಆರೋಪ ಕೂಡ ಕೇಳಿಬಂದಿತ್ತು. ಈ ಪ್ರಕರಣವು ಜನರಲ್ಲಿ ಆಕ್ರೋಶ ಹುಟ್ಟಿ ಹುಟ್ಟಿಸಿದೆ. ನ್ಯಾಯವು ಎಲ್ಲರಿಗೂ ಸಮಾನವಾಗಿರಬೇಕು ಎಂಬ ಸಂದೇಶವನ್ನು ಸಿಪ್ರು ಸುಪ್ರೀಂ ಕೋರ್ಟ್ ಈ ತೀರ್ಪಿನಲ್ಲಿ ನೀಡಿದೆ. ಸಿನಿಮಾ ನಟರಾಗಿರಲಿ, ಯಾವುದೇ ವಿ ಐ ಪಿಗಳಾಗಿದ್ರೂ ಪರವಾಗಿಲ್ಲ, ವಿ ಐ ಪಿ ಟ್ರೀಟ್ಮೆಂಟ್ ಜೈಲಲ್ಲಿ ಕೊಡಬಾರ್ದು, ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಅವ್ರಿಗೆ ಕೊಡೋ ನೆಸೆಸಿಟಿ ಇಲ್ಲ ಅಂತ ಕೂಡ ಸುಪ್ರೀಂ ಕೋರ್ಟ್ ತಮ್ಮ ಭಾವನೆಯನ್ನ ವ್ಯಕ್ತಪಡಿಸಿದೆ. ಇಲ್ಲಿ ತೀವ್ರ ತಿರಸ್ಕಾರ ಕೂಡ ವ್ಯಕ್ತವಾಗಿದೆ. ಅವರು ಕೂಡ ಈ ಕಾಪಿಯನ್ನ ಇವಾಗ ಏನು ಈ ಕಾಪಿ ಕೊಟ್ಟಿದ್ದೀವಿ ಯಾರ್ಯಾರಿಗೆ ಇವಾಗ ಜೈಲ್ ರದ್ದಾಗಿರೋದು, ಬೇಲ್ ರದ್ದಾಗಿರೋದು ಎಲ್ಲ ಹೈಕೋರ್ಟ್ಗಳು ಕಳಿಸ್ಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ದರ್ಶನ್ ಅವರ ವಕೀಲರು ಅವರ ವಿರುದ್ಧ ನೇರ ಸಾಕ್ಷ್ಯಗಳಿಲ್ಲ ಎಂದು ವಾದಿಸಿದ್ರು ಕೂಡ, ಆದರೆ ಸುಪ್ರೀಂ ಕೋರ್ಟ್ ಪ್ರಕರಣದ ಗಂಭೀರತೆಯನ್ನು ಗಮನದಲ್ಲಿಟ್ಟುಕೊಂಡು ಬೇಲ್ ರದ್ದು ಮಾಡಿದೆ. ಈ ಪ್ರಕರಣವು ನಮಗೆ ಒಂದು ಮಹತ್ವದ ಪಾಠ ಕಲಿಸುತ್ತದೆ. ಏನಪ್ಪಾ ಅಂತಂದ್ರೆ ನ್ಯಾಯದ ಮುಂದೆ ಎಲ್ಲರೂ ಸಮಾನ. ನಾವು ಈ ಪ್ರಕರಣದ ಮುಂದೆ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದೀವಿ. ನೀವು ಕೂಡ ಈ ವಿಷಯದಲ್ಲಿ ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮ್ಮ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಏನಾಗ್ತಿದೆ ಅಂದ್ರೆ ಇತ್ತೀಚೆಗೆ ಮಟ್ಟಿಗೆ ಇವಾಗ ಗೊತ್ತು, ಪ್ರಜ್ವಲ್ ರೇವಣ್ಣ ಕೂಡ ಒಂದು ಸೆಷನ್ಸ್ ನ್ಯಾಯಾಲಯ ಅವರಿಗೆ, ಅವರ ಮಂತ್ರಿಗಳಿಗೆ ಒಂದು ಸೆಷನ್ಸ್ ನ್ಯಾಯಾಲಯ ಇರುತ್ತೆ, ಅವರಿಗೆ ಕೂಡ ಒಂದು ದೊಡ್ಡ ತೀರ್ಪನ್ನು ಕೂಡ ಕೊಡ್ತು, ಜೀವಾವಧಿ ಶಿಕ್ಷೆ ಕೂಡ ಕೊಡ್ತು. ಅವರು ಕೂಡ ಇವಾಗ ಹೈಕೋರ್ಟ್ಗೆ ಹೋಗಿದ್ದಾರೆ. ಹೈಕೋರ್ಟ್ ಅವರು ಯಾವ ರೀತಿ ಕೊಡ್ತಾರೆ, ಅವ್ರಿಗೆ ಅಂದ್ರೆ ಬೇಲ್ ಸಿಕ್ಬಿಡ್ದ ಅಂತ ಕೂಡ ಹಲವಾರು ಜನ ಕಮೆಂಟ್ ಮಾಡ್ತಾರೆ. ಯಾಕಂದ್ರೆ ದುಡ್ಡಿದ್ರೆ ಏನ್ ಬೇಕಾದ್ರೆ ಆಗ್ಬೋದಾ ಅಂತ ಹಲವಾರು ಜನ ಭಾವಿಸ್ತಾರೆ. ಇಲ್ಲ, ನ್ಯಾಯದ ಮುಂದೆ ಎಲ್ಲರೂ ಸಮಾನ. ನ್ಯಾಯ ಮುಂದೆ ನೀವು ಎಷ್ಟೇ ದುಡ್ಡಿದ್ರು, ನೀವು ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ನೀವು ನ್ಯಾಯಯುತವಾಗಿ ನಡ್ಕೊಳ್ಳೇಬೇಕು ನಮ್ಮ ಭಾರತ ದೇಶದಲ್ಲಿ ಅಂತ ಹೆಚ್ಚು ತಿಳಿಸಿ ತಿಳಿಸಿ ಹೇಳ್ತಿದೆ. ಹಾಗೂ ಹೆಚ್ಚು ಡೀಟೇಲ್ಸ್ ಬೇಕಾದ್ರೆ ಅಥವಾ ನೀವು ಈ ಇಷ್ಟಪಡ್ತಿದ್ರೆ ವಿಡಿಯೋನ ನಮಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿರಿ. ನಿಮ್ಗೆ ಏನ್ ಅನ್ಸುತ್ತೆ ಈ ತೀರ್ಪು ಬಗ್ಗೆ ಅಂತ ಕೂಡ ಕಮೆಂಟ್ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಹೊಸ ಅಪ್ಡೇಟ್ ಅಲ್ಲಿ ನಿಮಗೆ ಸಿಗ್ತೀನಿ. ಏಳು ಜನಕ್ಕೆ ಕೂಡ ಬೇಲ್ ಆಗಿದೆ. ಸೊ ಬೇಲ್ ಆಗಿರೋರಿಗೆ ವಾಪಸ್ ರಿವೋಕ್ ಆಗಿದೆ. ಅವರೆಲ್ಲರೂ ಇವಾಗ ವಾಪಸ್ ಜೈಲ್ಗೆ ಹೋಗ್ತಾರೆ. ಅವ್ರು ಯಾರು ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ.